ಮೈಸೂರಿನ ರಾಜಮನೆತನ ಯದುವಂಶಸ್ಥರು ಬಹುಶಃ ಭಾರತದ ರಾಜಾಡಳಿತ ಕಾಲದಲ್ಲಿ, ಅಂದರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ದೇಶದಲ್ಲಿ ಆಡಳಿತ ನಡೆಸಿದವರ ಪೈಕಿ ಅತ್ಯಂತ ಸರ್ವಶ್ರೇಷ್ಠ ಮನೆತನ. ಬಹುಶಃ ರಾಮರಾಜ್ಯದ ಪರಿಕಲ್ಪನೆಯನ್ನು ಅಕ್ಷರಶಃ ಈ ಯುಗದಲ್ಲಿ ಸಾಕಾರಗೊಳಿಸಿದಂಥ ಒಂದು ರಾಜವಂಶಸ್ಥರಿದ್ದರೆ ಅದು ಮೈಸೂರಿನ ರಾಜವಂಶಸ್ಥರು. ಹತ್ತನೇ ಚಾಮರಾಜೇಂದ್ರ ಒಡೆಯರವರು ಯಾರು ಅಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ತಂದೆಯವರು. ಇಡೀ ಕುಟುಂಬದ ಸಮೇತ, ಅಂದರೆ ಹತ್ತನೇ ಚಾಮರಾಜೇಂದ್ರ ಒಡೆಯರವರೇ ಸ್ವಾಮಿ ವಿವೇಕಾನಂದರು ಮೈಸೂರಿಗೆ ಬಂದಾಗ ಅವರು ವಿಶ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಲಿಕ್ಕೆ ಅವರಿಗೆ ಆರ್ಥಿಕ ನೆರವನ್ನು ಕೊಟ್ಟು ಅವರು ಪ್ರಯಾಣಕ್ಕೆ ವ್ಯವಸ್ಥೆ ಮಾಡಿಕೊಡ್ತಾರೆ. ಅಂಥ ಒಂದು ಅವಿನಾಭಾವ ಸಂಬಂಧ ಕಲ್ಕತ್ತೆ ಮತ್ತು ಮೈಸೂರು ನಡುವೆ ಇರ್ತದೆ. ಕಲ್ಕತ್ತೆಯಲ್ಲೇ ಅವತ್ತಿನ ಅವತ್ತು ಡೆಲ್ಲಿಲಿರಲ್ಲ, ಆಗಿನ ಕಾಲಘಟ್ಟದಲ್ಲಿ ಅಂದರೆ ಸಾವಿರದ ಒಂಬೈನೂರ ಹನ್ನೊಂದರವರೆಗೂ ಕೂಡ ಬ್ರಿಟಿಷರ ಕೇಂದ್ರಾಡಳಿತ ಕಲ್ಕತ್ತೆಯಲ್ಲಿರ್ತದೆ. ಗವರ್ನರ್ ಜನರಲ್ ಆಫ್ ಇಂಡಿಯಾ ಅಲ್ಲೇ ಕೂಡ ಇರ್ತಾರೆ. ಅವ್ರನ್ನ ನೋಡಲಿಕ್ಕೆ ಕಲ್ಕತ್ತೆ ಪ್ರವಾಸವನ್ನು ಕುಟುಂಬ ಸಮೇತ ಹತ್ತನೇ ಚಾಮರಾಜೇಂದ್ರ ಒಡೆಯರ್ರವರು ಹೋಗ್ತಾರೆ. ಆ ಕುಟುಂಬ ಸಮೇತ ಅಂದರೆ ಅದರಲ್ಲಿ ಐದು ಜನ ಮಕ್ಕಳು ಕೂಡ ಇರ್ತಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರು, ಅವರ ಹಿರಿಯ ಸಹೋದರಿ ಜಯಲಕ್ಷ್ಮಮ್ಮಣ್ಣಿ, ಕೃಷ್ಣರಾಜಮ್ಮಣ್ಣಿ, ಚಲುವಾಜಮ್ಮಣ್ಣಿ ಮತ್ತು ನರಸಿಂಹರಾಜ ಕಂಠೀರವ ನರಸಿಂಹರಾಜ ಒಡೆಯರ್ರವರ ಸಹಿತ ವಾಣಿವಿಲಾಸ ಸನ್ನಿಧಿಯವರು ಕಲ್ಕಟ್ಟೆಗೆ ತೆರಳಿದಂಥ ಸಂದರ್ಭದಲ್ಲಿ ಅಲ್ಲಿ ಒಂದಷ್ಟು ದಿನ ಅವರು ಕಾಲವನ್ನು ಕಳೀತಾರೆ. ಅನಿರೀಕ್ಷಿತವಾಗಿ ಅವರಿಗೆ ದಿಪ್ತೀರಿಯಾ ಅಂತಕ್ಕಂಥ ಒಂದು ಸೋಂಕು ಅವರನ್ನು ಬಾಧಿಸಿ ಅದಕ್ಕೆ ಅವರು ಅಕಾಲಿಕ ಮೃತ್ಯುಗೀಡಾಗ್ತಾರೆ ಕೇವಲ ಮೂವತ್ತೆರಡು ವರ್ಷದಲ್ಲಿ. ಆ ಕಡಿಮೆ ಅವಧಿಯಲ್ಲೇ ಮೈಸೂರಿನ ಒಂದು ಅಭಿವೃದ್ಧಿಗೆ ಭದ್ರ ಬುನಾದಿ ಸಾಕಷ್ಟು ಯೋಜನೆಗಳನ್ನು ಹಾಕಿರ್ತಾರೆ. ಆದರೆ ಹತ್ತನೇ ಚಾಮರಾಜೇಂದ್ರ ಒಡೆಯರು ಅವತ್ತೇ ಪ್ರಜಾಪ್ರತಿನಿಧಿ ಸಭೆಯನ್ನು ಅಸ್ತಿತ್ವಕ್ಕೆ ತಂದು ಭಾರತದಲ್ಲೇ ಮೊಟ್ಟ ಮೊದಲ ಬಾರಿಗೆ ಪ್ರಜೆಗಳು ಆಡಳಿತದಲ್ಲಿ ಭಾಗವಹಿಸುವಂಥ ಒಂದು ಕಲ್ಪನೆಯನ್ನು ಸಾಕಾರಗೊಳಿಸ್ತಾರೆ. ಇಂಥ ಶ್ರೇಷ್ಠ ಮಹಾರಾಜರ ಬಗ್ಗೆ ಇಡೀ ಕಲ್ಕತ್ತೆಯಲ್ಲಿ ಸ್ವತಃ ರವೀಂದ್ರನಾಥ ಟ್ಯಾಗೂರ್ ಅವರ ಕುಟುಂಬದ ಅನೇಕ ಸದಸ್ಯರುಗಳು ಕೂಡ ಅವ್ರನ್ನ ಬರಮಾಡಿಕೊಂಡು ಭಾಳ ದೊಡ್ಡ ಮಟ್ಟದಲ್ಲಿ ಅವ್ರನ್ನ ನಡ್ಕೊ ನಡು ನಡೆಸ್ಕೊಳ್ತಾರೆ, ಅವ್ರಿಗೆ ಆತಿಥ್ಯ ಕೊಡ್ತಾರೆ, ಗೌರವ ಕೊಡ್ತಾರೆ. ಕಾಲಿಕವಾಗಿ ದಿಪ್ತೀರಿಯಾಗೆ ತುತ್ತಾಗುವಂಥ ಹತ್ತನೇ ಚಾಮರಾಜೇಂದ್ರ ಒಡೆಯರವರು ಅವರನ್ನು ಭಾಳ ದೂರ, ಆಗ ಈಗಿನ ಥರ ವಿಮಾನ ಇರಲ್ಲ, ಮತ್ತೊಂದಿರಲ್ಲ, ವಾರಗಟ್ಟಲೆ ಪ್ರಯಾಣ ಮಾಡಬೇಕಾಗಿರ್ತದೆ. ಆ ಕಾರಣಕ್ಕಾಗಿ ಅವರನ್ನು ಕೋಲ್ಕತ್ತಾದ ಟೋಲಿಗಂಜ್ ಕಿರೋಟ್ ಘಾಟ್ ಅಂತಿರುತ್ತೆ, ಅಲ್ಲಿ ಅವರನ್ನು ಸಮಾಧಿ ಮಾಡ್ತಾರೆ, ಅವರ ಅಂತಿಮ ಸಂಸ್ಕಾರ ಮಾಡ್ತಾರೆ. ಆ ಕಾರಣಕ್ಕೆ ಇವತ್ತಿಗೂ ಆ ಒಂದು ಸುಂದರವಾದ ಪ್ರದೇಶವನ್ನು ಮೈಸೂರು ಗಾರ್ಡನ್ ಅಂತ ಕರೀತಾರೆ. ಮೈಸೂರು ಗಾರ್ಡನ್ ಅಂತ ಯಾಕೆ ಕರೀತಾರೆ ಅಂತಕ್ಕಂಥದ್ದು ಈ ಪೀಳಿಗೆಯವರಿಗೆ ಗೊತ್ತಿಲ್ಲ. ಅವರ ಒಂದು ಅಲ್ಲಿ ಸಮಾಧಿ ಇರುವ ಸಲುವಾಗಿ ಮತ್ತು ಅವರನ್ನು ಅಲ್ಲಿ ಅಂತಿಮ ಸಂಸ್ಕಾರ ಮಾಡಿದ ನೆನಪಿಗಾಗಿ ಅವತ್ತಿನ ಕೋಲ್ಕತ್ತೆಯ ಆಡಳಿತ ಅವರಿಗೆ ಗೌರವ ಸಲ್ಲಿಸಲಿಕ್ಕೆ ಮೈಸೂರು ಉದ್ಯಾನವನ ಅಂತ ಮಾಡುತ್ತೆ. ಈ ದೃಷ್ಟಿಯಲ್ಲಿ ನಮ್ಮ ಮನವಿ ಏನೆಂದರೆ, ಕಲ್ಕತ್ತಾದ ಮುನ್ಸಿಪಲ್ ಕಾರ್ಪೊರೇಷನ್ನ ಕಮಿಷನರವರಿಗೆ ನಾವು ಈಗಾಗಲೇ ಪತ್ರ ಬರೆದಿದ್ದೇವೆ. ಆ ಸ್ಥಳದಲ್ಲಿ ಆ ಸ್ಥಳದ ಮಹಿಮೆಯನ್ನು ತಿಳಿಸುವಂಥ ಒಂದು ಫಲಕವನ್ನು ಅಳವಡಿಸಿ ಅಂತ ಕೇಳಿದ್ದೀವಿ. ಆ ಫಲಕದ ಮೂಲಕ ಅಲ್ಲಿ ಹತ್ತನೇ ಚಾಮರಾಜೇಂದ್ರ ಒಡೆಯರ್ರವರು ಈ ನಿಧನರಾಗಿದ್ದು, ಅವರ ಹಿನ್ನೆಲೆ ಇವೆಲ್ಲವನ್ನು ಹಾಕಿದರೆ ಅಲ್ಲಿಗೆ ಪ್ರವಾಸಕ್ಕೆ ನಿತ್ಯವೂ ತೆರಳ್ತಾ ಇರುವಂಥ ಭಾರತದ ಪ್ರವಾಸಿಗರಿಗೆ, ವಿಶೇಷವಾಗಿ ಕರ್ನಾಟಕದಿಂದ ದಕ್ಷಿಣ ಭಾರತದಿಂದ ತೆರಳುವಂಥ ಪ್ರವಾಸಿಗರಿಗೆ ಮೈಸೂರಿನ ರಾಜಮನೆತನ ಮತ್ತು ಕಲ್ಕಟ್ಟೆಯ ನಡುವೆ ಇದ್ದಂಥ ಒಂದು ಸಂಬಂಧದ ಸೂಚಕ ಮತ್ತು ಬಹಳ ಬಹಳ ದೊಡ್ಡ ಶ್ರೇಷ್ಠ ಜನಪರ ಮಹಾರಾಜರೊಬ್ಬರ ಸಮಾಧಿಯಲ್ಲಿರ್ತಕ್ಕಂಥ ವಿಚಾರವನ್ನು ಕೂಡ ಅವರು ತಿಳ್ಕೊಂಡಂಗಾಗುತ್ತೆ. ಅವರ ವ್ಯಕ್ತಿಗತ ವಿವರವನ್ನು ಕೂಡ ಸಂಕ್ಷಿಪ್ತವಾಗಿ ಅಲ್ಲಿ ಅಳವಡಿಸಬೇಕು ಅಂತಕ್ಕಂಥದ್ದು ನಮ್ಮ ಮನವಿಯಾಗಿದೆ. ಇದಕ್ಕೆ ಪೂರಕವಾಗಿ ಈ ಮುನ್ಸಿಪಲ್ ಕಾರ್ಪೊರೇಷನ್ನ ಕೋಲ್ಕತ್ತಾದ ಕಚೇರಿಯಲ್ಲಿ ಪತ್ರವನ್ನು ರವಾನೆ ಮಾಡಿದ್ದೇವೆ. ಸಕಾರಾತ್ಮಕವಾದ ಒಂದು ಪ್ರತಿಕ್ರಿಯೆಯನ್ನು ನಿರೀಕ್ಷೆ ಮಾಡಿದ್ದೀವಿ. ಅದು ಆಗುತ್ತೆ ಅಂತಕ್ಕಂಥ ಒಂದು ವಿಶ್ವಾಸ ಇದೆ. ಈ ಸಂಬಂಧ ಮೈಸೂರಿನ ಸಂಸದರಾದಂಥ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ರವರಿಗೆ ಕೂಡ ನಾವು ಮನವಿ ಮಾಡಿದ್ದೀವಿ. ಅವರು ಕೂಡ ಪೂರಕವಾಗಿ ಸ್ಪಂದಿಸಿದ್ದಾರೆ. ಕಲ್ಕಟ್ಟೆಯ ಮೈಸೂರು ಉದ್ಯಾನವನ ಇದೆ. ಮೈಸೂರು ಉದ್ಯಾನವನದಲ್ಲಿ ಯಾವ ಕಾರಣಕ್ಕೆ ಮೈಸೂರು ಉದ್ಯಾನವನ ಅಂದರೆ ಮೈಸೂರು ಗಾರ್ಡನ್ ಅಂತಾಯಿತು, ಆ ಕಾರಣ ಸಕಾರಣಗೊಳಿಸುವಂಥ ಐತಿಹಾಸಿಕವಾದ ಫಲಕವನ್ನು ಅಲ್ಲಿ ಅಳವಡಿಸಬೇಕು ಅಂತಕ್ಕಂಥದ್ದು ನಮ್ಮ ವಿನಮ್ರ ಮನವಿ ಇದೆ. ಮುಂದೊಂದು ದಿನ ಅವರ ಒಂದು ಪುತ್ಥಳಿಯನ್ನು ಕೂಡ ಅಲ್ಲಿ ಇಡೋದಾದರೆ ಅದಕ್ಕೆ ಕೂಡ ನಮ್ಮ ಒಂದು ಬೆಂಬಲ ಇದೆ, ನಮ್ಮ ಒಂದು ಮನವಿ ಇದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ.